ಕೇಳೋದಲ್ಲ, ಬಂದ್ ಹೋದ್ರೆ ಕೇಳ್ತೀವಿ.
ಕಲ್ಯಾಣ, ಅಲ್ಲಿ ಒಂದು ಅಲ್ಲಿ ಕಳ್ಸಿದ್ವಲ್ಲ, ಅದು ಹಾಲು ತಂದಲ್ಲ, ಅವ್ನ್ ಅವನ್ ಪಂಚಿ ಕೊಡ್ತಾನ ನೋಡಿ. ಬಾ. ಏ ಬೇಡ ಬಿಡಿ, ಬೇಡ ಬೇಡ ಕೊಡೋಣ, ಬೇಡ ಕೊಡೋಣ.
ಇದೇನು ಕಾಲ್ ಕಟ್ ಮಾಡ್ತಾ ಇರೋದಲ್ಲ, ಇದು ಹರಪನಹಳ್ಳಿ ತಾಲೂಕು ದಾವಣಗೆರೆ ಜಿಲ್ಲೆ ಆದ ಬಾಗಳಿ ಅಂತ ಒಂದು ಊರು. ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಈಗ ನಾವು ಕಾಲು ಕೈಯೋ ಫ್ರ್ಯಾಕ್ಚರ್ ಆದಾಗ ಬ್ಯಾಂಡೇಜ್ ಹಾಕ್ತೀವಿ. ಈಗ ನೋಡಿದ್ರಲ್ಲ ನೀವು ಕಟ್ ಮಾಡಿರೋದು, ಆ ಬ್ಯಾಂಡೇಜನ್ನು ಕಿತ್ತು ಹಾಕಿ ಆ ಎಕ್ಸ್ರೇಯನ್ನು ತಗೊಂಡು ಆ ಪೇಷಂಟಿಗೆ ನೋಡ್ತಾರೆ, ಏನು ತೊಂದರೆ ಐತಿ, ಏನಾಗೈತಿ ಅಂತ. ಆ ನಂತರ ಇಲ್ಲಿ ಹಲವಾರು ವರ್ಷದಿಂದ ಈ ಕಾಲು ಕೈ ಫ್ರ್ಯಾಕ್ಚರ್ ಆದವು ಔಷಧಿಯನ್ನು ಇಲ್ಲಿ ಕೊಡ್ತಾರೆ. ದಯವಿಟ್ಟು ಅಂಥ ಪೇಷಂಟು ಯಾರು ಇದ್ದರೆ ಬಾಗಳಿ ಅಂತ ಊರು, ಹರಪನಹಳ್ಳಿ ತಾಲೂಕು, ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಅಂಥ ಪೇಷಂಟಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತ ಜನ ನಂಬ್ಕೊಂಡಾರೆ. ಭಾಳಷ್ಟು ಜನ ನೋಡ್ರಿ ನೀವು, ಭಾಳಷ್ಟು ಜನ ಕಾರು ಗಾಡಿಗಳಾಗೆ, ಆಟೋಗಳಾಗೆ, ಬಸ್ಗಳಾಗೆ ಬರ್ತಾ ಇರ್ತಾರೆ. ಅದೇ ಥರ ಇಲ್ಲಿ ಟ್ರೀಟ್ಮೆಂಟು ಆಗ್ತೈತೆ ನೋಡಿ. ಕಾಲು ಕೈಗೆ ಬ್ಯಾಂಡೇಜ್ ಹಾಕೊಂಡ್ ಬಂದಿರ್ತಾರೆ. ಆ ಬ್ಯಾಂಡೇಜ್ ಕಿತ್ತಾಕಿ ಆ ಗುಳಿಗೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ
ಒಂದು ಬಿಟ್ಟು ಕೊಡ್ತೀವಿ.
ಅಣ್ಣ, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ ಇದು ಔಷಧಿ ಇಲ್ಲಿ ಕಾಲು ಕೈ?
ಹೇಳ್ರಿ. ಒಂದು ಮೂವತ್ತು ನಲ್ವತ್ತು ವರ್ಷ ಆಯ್ತು ನೋಡ್ರಿ.
ಮೂವತ್ತು ನಲವತ್ತು ವರ್ಷ ಲೆಕ್ಕ ಹೇಳ್ತಾ ಇದ್ದಾರೆ. ಅಲ್ಲಿನ ನೋಡಿ ಇಲ್ಲಿ ಪೇಷಂಟು ಈ ಥರ ಬರ್ತಾ ಇದ್ದಾರೆ.
ತಗೊಳಮ್ಮ, ಅದು ಬೇಡ.
ಹ್ಞೂ, ಬೇಡ ಅಂದ್ರ ನಮ್ ಕೇಳ್ಬೇಕು, ಒಂದ್ಸಲ ಕೇಳಿದ್ರೆ ಏನಾಗಲ್ಲ.
ಯಾವ ಕಷ್ಟ ಇಲ್ಲ, ಆದರೂ ಇಲ್ಲಿ ಔಷಧಿಯನ್ನು ಕೊಡ್ತಾರೆ.
ನಿನ್ ನಾನ್ನೂರು ರೂಪಾಯಿ ಐತೆ.
ಇಲ್ಲಿ ಹೆಚ್ಚು ಕಡಿಮೆ ಒಂದು ಐದಾರು ಸಲ ಬಂದು ಹೋಗ್ತಾ ಇರಬೇಕು ಅಲ್ಲೇ ಸರ್. ಔಷಧಿಗೆ ಒಂದು ಐದಾರು ಸಲ ಪೇಷಂಟ್ ಮೇಲೆ ಡಿಪೆಂಡ್, ಆ
ಪೇಷಂಟ್ ಮೇಲೆ ಡಿಪೆಂಡ್ ರೀ ಅವು.
ಹೆಂಗ್ ಏನ್ ಇದನ್ನ?
ಪೇಷಂಟ್ ಮೇಲೆ ಡಿಪೆಂಡು.
ನಾನು ಹೇಳ್ತೇನೆ ಮತ್ತೆ, ಬೆಳಗ್ಗೆ ನಾಲ್ಕು, ಸಂಜೆ ನಾಲ್ಕು, ಆಡಿನ ಹಾಲಾಗ ಅರಿಬೇಕು, ಆಡಿನ ಹಾಲಲ್ಲೇ ಕಲ್ಸ್ಕೊಂಡು ಕುಡಿಬೇಕು.
ಹಾಂ,
ನಾಲ್ಕು ಗುಳಿಗೆ ಇಟ್ಟು ಸ್ವಲ್ಪ ಹಾಲು ಕೊಟ್ಟು ಸಣ್ಣ ಗಂಧ ಅರ್ಧಂಗೆ ಅರೀರಿ.
ಹ್ಮ್
ಒಂದು ಕಪ್ ಹಾಲನ್ನ ಕಲ್ಸ್ಕೊಂಡು ಕುಡೀರಿ.
ಹ್ಮ್
ಇವತ್ತು ಎರಡು ಸಲ ಮತ್ತೆ ಬಾ.
ಅದು ಮೇಕ್ ಹ್ಞೂ
ಹ್ಮ್
ಮೊಟ್ಟೆ ಒಂದು ತಿನ್ಬೇಡ್ರಿ, ಪತ್ತೆ ಮೊಟ್ಟೆ ಒಂದು ಬಿಟ್ಟು ಎಲ್ಲ ಊಟ ಮಾಡ್ರಿ.
ಮೊಟ್ಟೆ ಮೊಟ್ಟೆ ಒಂದ್ ಬಿಟ್ಟು
ತತ್ತಿ ಒಂದು ಬಿಟ್ಟು ಎಲ್ಲ ಊಟ ಮಾಡ್ಬೋದು.
ಮೊಟ್ಟೆ ಒಂದು ಬಿಟ್ಟು ಎಲ್ಲವನ್ನು ಊಟ ಮಾಡಬಹುದು. ಆದರೆ ಆ ಹಾಲಲ್ಲಿ ಆ ಗುಳಿಗೆಯನ್ನು ತೊಗೊಳ್ಬೇಕು. ಏನಪ್ಪ ಅಂದರೆ ಮೇಕೆ ಹಾಲಲ್ಲಿ ಆ ಗುಳಿಗೆ ತಗೋಬೇಕಂತ ಇವ್ರು ಹೇಳ್ತಾ ಇದ್ದಾರೆ. ನಲ್ವತ್ತು ವರ್ಷದಿಂದ ಅಂದರೆ ಆಶ್ಚರ್ಯ ಪಡಬೇಕು. ಯಾಕಂದರೆ ನಾವು ಸಾಮಾನ್ಯವಾಗಿ ಕಾಲು ಫ್ರ್ಯಾಕ್ಚರ್ ಆದರೂ ಕೈ ಫ್ರ್ಯಾಕ್ಚರ್ ಆದರೆ ಅಂದರೆ ಡಾಕ್ಟ್ರ್ ಹತ್ರ ಹೋಗ್ತಾ ಇರ್ತೀವಿ. ಗೌರ್ಮೆಂಟ್ ಹಾಸ್ಪಿಟ್ಲು, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಆ ಬ್ಯಾಂಡೇಜನ್ನು ಹಾಕ್ತಾರೆ ನೋಡಿ. ಬ್ಯಾಂಡೇಜನ್ನು ಅದು ಕೀಳ್ತಾರೆ, ಕಿತ್ತು ಆ ಎಕ್ಸ್ರೇಯನ್ನು ಚೆಕ್ ಮಾಡಿ ಏನಾಗಿತ್ತು ಅಂತ ನೋಡಿ ಅದಕ್ಕೆ ತೃಪ್ ಏನು ಔಷಧಿ ಕೊಡಬೇಕಂತ ಕೊಡ್ತಾರೆ ಅಂತ ನೋಡಿ. ಯಾರು ಅಂತ ಪೇಷಂಟ್ ಇದ್ದರೆ ದಯವಿಟ್ಟು ಇಲ್ಲಿಗೆ ಒಂದು ಮೇ ಒಂದು ಸಲ ಭೇಟಿ ಕೊಡಿ. ಹರಪನಹಳ್ಳಿ ತಾಲೂಕಾದ ದಾವಣಗೆರೆ ಜಿಲ್ಲೆ ಬಾಗಳಿ ಅಂತ ಊರು. ಹರಪನಹಳ್ಳಿಯಿಂದ ಸುಮಾರು ಒಂದು ಎಂಟು ಎಂಟು ಕಿಲೋಮೀಟ್ರ್ ದೂರ ಆಯ್ತು ನೋಡಿರಿ. ಈ ಮಾ ವಿಡಿಯೋವನ್ನು ಬೇರೆ ಕಡೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದೆ ಇಂಥವು ಯಾವ್ದಾದ್ರು ವಿಷಯ ಇದ್ದರೆ ಮತ್ತೆ ನಿಮಗೆ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.